ಪ್ರವಚನಕ್ಕೆ ಬಂದಂತ ಸದ್ಭಕ್ತರ ಸದ್ಭಕ್ತರಲ್ಲಿ ಶ್ರೀಶೈಲ್ ತಾಳೂರವರು ನಮ್ಮ ಜೊತೆಗಿದ್ದಾರೆ. ಅವರ ಅನಿಸಿಕೆಗಳು ಪ್ರವಚನದ ಬಗ್ಗೆ ಮತ್ತೆ ಗುರುಗಳ ಬಗ್ಗೆ ಒಂದೆರಡು ಮಾತು ಮಾತಾಡ್ತಾರೆ. ಮಾತಾಡ್ರಿ ಸರ್.
ಸಂಗಮನಾಥನಿಗೆ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತಾ, ವೇದಾಂತ ಕೇಸರಿ ಪರಮ ಪೂಜ್ಯರಿಗೂ ಮತ್ತು ನಡೆದಾಡುವ ಜೀವಂತ ದೇವರು ಶತಮಾನದ ಸಂತರಿಗೂ ಕೂಡ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತಾ, ಅವರೆಲ್ಲ ಒಂದು ತತ್ವ ಆದರ್ಶ ಶುಭ ಲಕ್ಷಣವನ್ನು ಹೊತ್ತು ಬಂದಿರತಕ್ಕಂಥ ಪೂಜ್ಯ ಶ್ರೀ ಅಮೃತಾನಂದ ಅಪ್ಪಾಜಿ ಅವರ ಒಂದು ಪ್ರವಚನ ಸಾರ ಸುಮಾರು ನಾವು ಹದಿಮೂರು ದಿನಗಳಿಂದ ಈ ಸುಕ್ಷೇತ್ರ ಚಡಚಣದ ಸಂಗಮೇಶ್ವರ ದೇವಸ್ಥಾನದಲ್ಲಿ ಕೇಳ್ತಾ ಬಂದಿದ್ದೇವೆ. ಈ ಪ್ರವಚನದಲ್ಲಿ ಅನೇಕ ಒಂದು ಜೀವನದ ಮೌಲ್ಯಗಳು ಅವರು ತಿಳಿಸಿಕೊಟ್ಟಿದ್ದಾರೆ. ಮತ್ತು ವಿಶೇಷವಾಗಿ ನಸುಕಿನ ಜಾವ ಐದು ಗಂಟೆಗೆ ಏಳುವಂಥದ್ದು ಮತ್ತು ಇಲ್ಲಿ ಸೂರ್ಯೋದಯ ಅಷ್ಟರಲ್ಲಿ ನಾವು ಇಲ್ಲಿ ಬಂದು ಕೂಡುವಂಥದ್ದು ಬಹಳಷ್ಟು ವಿಶೇಷವಾಗಿತ್ತು. ಮತ್ತು ಅಪ್ಪಾಜಿ ಅವರು ದಿನನಿತ್ಯ ಏನು ತಿಳಿಸಿಕೊಟ್ಟಿದ್ದಾರೆ ಬದುಕಿನ ಸಾರಗಳು, ಅವು ಜೀವನದಲ್ಲಿ ಅಳವಡಿಸಿಕೊಂಡು ನಾವೆಲ್ಲ ನಡೆದಿದ್ದೇ ಆದರೆ ಈ ಮಾನವ ಜನ್ಮ ಸಾರ್ಥಕ ಅಂತಕ್ಕಂಥದ್ದು ನಾವು ತಿಳಿದುಕೊಂಡಿದ್ದೀವಿ. ಇಂಥ ಒಂದು ಅಮೃತ ಸಾರವನ್ನ ನಮಗೆ ಸಿಕ್ಕಿದ್ದು ಮತ್ತು ಚಡಚಣದ ಎಲ್ಲ ಹಿರಿಯರು ಗ್ರಾಮಸ್ಥರು ಕೂಡಿಕೊಂಡು ಏರ್ಪಡಿಸಿದ್ದು ಇದು ಒಂದು ಐತಿಹಾಸಿಕವಾದಂತಹ ಒಂದು ಪ್ರವಚನ ಕಾರ್ಯಕ್ರಮವಾಗಿದ್ದು, ಹಿಂದೆ ನಾವು ಮಲ್ಲಿಕಾರ್ಜುನ ಅಪ್ಪಾಜಿ ಅವರು ಪ್ರವಚನ ಹೇಳ್ತಿದ್ರು ಅಂತ ಕೇಳಿದೀವಿ, ಸಿದ್ದೇಶ್ವರ ಅಪ್ಪಾಜಿ ಅವರ ಪ್ರವಚನ ಬಹಳ ಕಡೆ ಕೇಳಿದೀವಿ. ಅವರಂತೆಯೇ ಮುಂದೆ ಕೂಡ ಅಮೃತಾನಂದ ಅಪ್ಪಾಜಿಯವರು ಈ ಜಗತ್ತಿಗೆ ಒಂದು ಜ್ಞಾನದ ಬೆಳಕಾಗಿ ನಿಲ್ತಾರಂತಕ್ಕಂಥದ್ದು ಇವತ್ತು ನಮಗೆ ಕಂಡು ಬರ್ತಾ ಇದೆ. ಮತ್ತು ಪ್ರವಚನದಲ್ಲಿ ಅಪ್ಪಾಜಿಯವರು ಈ ಸಸ್ಯಾಹಾರದ ಮಹತ್ವವನ್ನು ತಿಳಿಸಿಕೊಟ್ಟಿದ್ದರು. ಮತ್ತು ಈ ಭೂಮಂಡಲ ಮೇಲೆ ಪ್ರಾಣಿ ಪಕ್ಷಿಗಳು ಜೀವ ಜಲಚರಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಿಬೇಕು, ಮೊದಲಿನ ತೆರನಾಗಿ ಮಳೆ ಬೆಳೆ ಬರಬೇಕು, ಗಿಡ ಮರಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಬೇಕಂತಕ್ಕಂಥದ್ದು ಅಪ್ಪಾಜಿ ಅವರು ತಿಳಿಸಿಕೊಟ್ಟಿದ್ದಾರೆ. ಅದೇ ತರನಾಗಿ ನಾವು ಪ್ರತಿಯೊಬ್ಬರು ಕನಿಷ್ಠ ಒಂದು ಎರಡು ಗಿಡಗಳನ್ನಾದ್ರೂ ಹಚ್ಚಬೇಕು, ಒಂದೊಂದು ಆಕಳುಗಳನ್ನಾದ್ರೂ ಸಾಕಬೇಕು. ನಮಗೆ ಬಂದಿರತಕ್ಕಂಥ ಆದಾಯದಲ್ಲಿ ಒಂದಿಷ್ಟು ಸಮಾಜಕ್ಕಾಗಿ ನಾವು ತ್ಯಾಗ ಮಾಡಬೇಕಂತಕ್ಕಂಥದ್ದು ಸಂದೇಶ ಅಪ್ಪಾಜಿ ಅವರು ತಿಳಿಸಿಕೊಟ್ಟಿದ್ದಾರೆ. ಆ ದಿಶೆಯೊಳಗೆ ನಾವು ನಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಕಾತ್ರಳ ಬಾಲಗಾಂವದಲ್ಲಿ ಜನವರಿ ತಿಂಗಳಲ್ಲಿ ಅಪ್ಪವರ ಒಂದು ಸ್ಮರಣೆಯ ಜೊತೆಗೆ ರೈತ ಮಹೋತ್ಸವ ಮತ್ತು ಶೈಕ್ಷಣಿಕ ಮಹೋತ್ಸವ ಅಂತಕ್ಕಂಥ ಮಹತ್ತರವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ. ಆ ಸಮಾರಂಭದಲ್ಲಿ ನಾವೆಲ್ಲರೂ ರೈತರಾಗಿ ತನು ಮನ ಧನಸೇವೆಗಳೊಂದಿಗೆ ಗಳಲಿ ಸೇವೆ ಸಲ್ಲಿಸಲು ಸಿದ್ಧರಾಗಿದ್ದೀವಿ ಅಂತ ಹೇಳಿಕೊಳ್ಳುತ್ತಾ, ಅದರಂತೆ ವಿಶೇಷವಾಗಿ ಈ ಎಲ್ಲ ಪ್ರವಚನಗಳಲ್ಲಿ ಮತ್ತು ಈ ಕಡೆ ಭಾಗದಲ್ಲಿ ಜರುಗತಕ್ಕಂಥ ಎಲ್ಲ ಒಂದು ಸಭೆ ಸಮಾರಂಭಗಳಲ್ಲಿ ಶ್ರೀ ಮಲ್ಲಿಕಾರ್ಜುನ ಸದಾಶಿವ ಟ್ರಾವೆಲ್ ಚಾನಲ್ ಚಡ್ಚಣಿಯವರು ಕೂಡ ತಮ್ಮ ಒಂದು ಪ್ರಚಾರ ಪ್ರಸಾರವನ್ನು ಮಾಡ್ತಾ ಇರೋದು ಬಹಳ ತುಂಬಾ ಸಂತೋಷ. ಇವತ್ತು ಜಗತ್ತಿಗೆ ಸುದ್ದಿ ಮಾಧ್ಯಮಗಳು ಕೊಡುಗೆ ಬಹಳಷ್ಟು ಇದೆ. ಅಂತ ಮಾಧ್ಯಮಗಳಲ್ಲಿ ನಮ್ಮ ಈ ಒಂದು ಸದಾಶಿವ ಚಾನಲ್ ಕೂಡ ಆಗಲಿ ಅಂತ ಹೇಳಿ ಹಾರೈಸುತ್ತಾ, ಜೈ ಪಾಂಡುರಂಗ, ಜೈ ವಿಠಲ ರುಕ್ಮಿಣಿ ದೇವಿ, ಜೈ ಸಂಗಮೇಶ್ವರ. ನಮಸ್ಕಾರ.
ಧನ್ಯವಾದಗಳು sir.
Thank you.
ಗುರುವೇ ಗತಿಯನ್ನು ಮನವೇ, ಗುರುವೇ ಗತಿಯನ್ನು ಮನವೇ, ತತ್ವ ಗುರುವಿನ ಪದಕ್ಕಿಂತ ಪೆರತೊಂದು ಘನವೇ, ಗುರುವೇ.